ಇವತ್ತಿನ ದಿವಸ Karnataka TV Karunada Sudharakaru ಎಂಬ ಒಂದು ಥೀಮನ್ನು ಇಟ್ಕೊಂಡು ಈ ಒಂದು ಕಾರ್ಯಕ್ರಮ ಇವತ್ತು ಆಯೋಜನೆ ಮಾಡಿರ್ತಕ್ಕಂಥದ್ದು ನಮಗೆಲ್ರಿಗೂ ಸಂತೋಷದ ವಿಚಾರ. Kannada ರಾಜ್ಯೋತ್ಸವ ಈ ಸಂದರ್ಭದಲ್ಲಿ Karnataka TV ಕಳೆದ 8 ವರ್ಷದಲ್ಲಿ ಪ್ರಾರಂಭವಾಗಿ ಕಳೆದ 20 ದಿವಸದ ಹಿಂದೆ ಒಂದು ಕಾರ್ಪೊರೇಟ್ ಕಚೇರಿಯನ್ನು ಕೂಡ ಈಗಾಗಲೇ ಪ್ರಾರಂಭ ಮಾಡಿ ಭಾಳ ಒಂದು ಯಶಸ್ವಿಯ ಒಂದು ಮಾಧ್ಯಮವಾಗಿ, ಏನು ಸಂವಿಧಾನದ 4ನೇ ಅಂಗ ಏನು ಮಾಧ್ಯಮದ ಅಂಗ ಇದೆ, ಈ ಒಂದು ಪ್ರಮುಖವಾದ ಅಂಗ ಈ ಸಮಾಜದಲ್ಲಿ ಇವತ್ತು ಮಾಧ್ಯಮದ ಅಂಗ. ಇಂಥ ಒಂದು ಮಾಧ್ಯಮ ಇವತ್ತು ಕನ್ನಡದ ಈ ಕರುನಾಡಿನ ಒಂದು ಕಳಕಳಿಯಿಂದ ಈ ನಮ್ಮ ರಾಜ್ಯದ ಭಾಷೆ, ನೆಲ, ಜಲ ಈ ಎಲ್ಲ ವಿಚಾರದಾಗಿ ಒಂದು ವಿಚಾರವನ್ನು ಇಟ್ಕೊಂಡು ಇವತ್ತಿನ ದಿವಸ ಈ ಕಾರ್ಯಕ್ರಮ ಆಯೋಜನೆ ಮಾಡಿರ್ತಕ್ಕಂಥದ್ದು ಭಾಳ ಸಂತೋಷದ ವಿಚಾರ. ಹಾಗೆಯೇ ಈ ಕಾರ್ಯಕ್ರಮದ ಶೋಭೆ ಏನಪ್ಪ ಅಂತಂದರೆ, ಇವತ್ತಿನ ದಿವಸ ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳ ಮಾಹಿತಿಯನ್ನು ಇವತ್ತು ಪ್ರದರ್ಶನವನ್ನು ಮಾಡಲಾಗಿದೆ. ಅದು ಭಾಳ ಸಂತೋಷದ ವಿಚಾರ. Karunada Sudharakaru ಎಂಬತಕ್ಕಂಥ ಥೀಮನ್ನು ಕೊಟ್ಟು ಈ ರಾಜ್ಯಕ್ಕೆ ಯಾರೆಲ್ಲ ಸುಧಾರಣೆಯನ್ನು ಮಾಡಿದ್ದಾರೆ, ರಾಜಕೀಯ ವ್ಯಕ್ತಿಗಳಿರ್ಬೋದು, ಧುರೀಣರಿರ್ಬೋದು, ಈ ನಾಡನ್ನು ಕಟ್ಟಲಿಕ್ಕೆ ಕಾರಣೀಕರ್ತರಾದ ಎಲ್ಲರನ್ನ ಚಿತ್ರಣವನ್ನು ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ತಂದಿದ್ದಾರೆ. ಈ ಶಿವಕುಮಾರ್ ಮತ್ತು ಎಲ್ಲ ಸ್ನೇಹಿತರ ತಂಡ, ಈ Karnataka TVಯ ಶಿವಕುಮಾರ್ ಮತ್ತು ಅವರ ಎಲ್ಲ ಸ್ನೇಹಿತರ ತಂಡ ಈ ಒಂದು ಸುಂದರವಾದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಇವತ್ತು Kannada ರಾಜ್ಯೋತ್ಸವ ಪ್ರಯುಕ್ತ ನಮ್ಮೆಲ್ಲ ಈ ಒಂದು ಕುಟುಂಬದವ್ರನ್ನ ಕರುನಾಡ ಕುಟುಂಬದವ್ರನ್ನಲ್ಲಿ ಸೇರಲಿಕ್ಕೆ ಕಾರಣೀಕರ್ತರಾಗಿದ್ದಾರೆ. ಅವರ ತಂಡಕ್ಕೆ ಈ ಸಂದರ್ಭದಲ್ಲಿ ಶುಭಾಶಯಗಳನ್ನು ಕೋರ್ತಾ ಈ Karnataka TV ಇನ್ನೂ ಉತ್ತಮ ರೀತಿಯಲ್ಲಿ ಬೆಳೀಲಿ, ಸಮಾಜದಲ್ಲಿ ಹೆಚ್ಚೆಚ್ಚು ಸುಧಾರಣೆಯನ್ನು ತರಲಿ, ಒಂದು ಉತ್ತಮ ಮಾಧ್ಯಮವಾಗಿ ಬೆಳಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಆಶಿಸ್ತಾ ಇದ್ದೀನಿ.
ಸರ್, ಇತ್ತೀಚಿನವರೆಗಿನ ಅಂದ್ರೆ ಇಲ್ಲಿವರೆಗಿನ ಸುಧಾರಣೆಗಳನ್ನ ನಾವು ಅಲ್ಲಿ ಹೋಗಿ ತಿಳ್ಕೊಂಡ್ವಿ. ಇನ್ನು ಮೇಲೆ ಸುಧಾರಣೆ ಆಗ್ಬೇಕು ಕರ್ನಾಟಕ Kannada ಅಂದ್ರೆ ಏನೇನನ್ನ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಾ?
ಈಗಾಗಲೇ ಕರ್ನಾಟಕ ರಾಜ್ಯ ಇಡೀ ದೇಶದಲ್ಲಿ, ಇಡೀ ದೇಶ ಮತ್ತು ಪ್ರಪಂಚನೇ ಕೂಡ ಕರ್ನಾಟಕವನ್ನು ನೋಡ್ತಾ ಇದೆ. ಅದರಲ್ಲೂ ಕ್ಯಾಪಿಟಲ್ ಸಿಟಿ ಬೆಂಗಳೂರನ್ನು ನೋಡ್ತಾ ಇದೆ. ಇಂಥ ಸಂದರ್ಭದಲ್ಲಿ ಕರ್ನಾಟಕ, ಬೆಂಗಳೂರು ಇನ್ನೂ ಎತ್ತರಕ್ಕೆ ಬೆಳಿಬೇಕಾಗಿದೆ. ಪ್ರಪಂಚದಲ್ಲೇ ಒಂದು ದೊಡ್ಡ ಒಂದು ಕ್ಯಾಪಿಟಲ್ ಸಿಟಿಯಾಗಿ ಬೆಳಿಬೇಕಾಗಿದೆ. ಇವತ್ತು ಅಮೇರಿಕಾ ಅಂತ ಜನಗಳು ಇವತ್ತು ಬೆಂಗಳೂರನ್ನು ನೋಡಬೇಕಾಗಿದೆ. ಅದಕ್ಕೋಸ್ಕರ ನಮ್ಮ ರಾಜಕೀಯ ಕ್ಷೇತ್ರದಲ್ಲಿ, ಸಾಮಾಜಿಕ ಕ್ಷೇತ್ರದಲ್ಲಿ, ಕಲೆ ಮತ್ತು ಸಾಹಿತ್ಯ ಎಲ್ಲ ರಂಗದಲ್ಲೂ ಕೂಡ ಈ ಕರುನಾಡು ಇನ್ನೂ ಎತ್ತರಕ್ಕೆ ಬೆಳೀಲಿಕ್ಕೆ ನಾವೆಲ್ಲರೂ ಕೂಡ ಕೈ ಜೋಡಿಸ್ಬೇಕು. ಇಲ್ಲಿ ನಾವೇನು ಕರುನಾಡಿನಲ್ಲಿ ಜನಿಸಿದ್ದೀವಿ, ನಾವೆಲ್ಲರೂ ಪುಣ್ಯಶಾಲಿಗಳು. ನಾವೆಲ್ಲರೂ ಕೂಡ ಈ ನಾಡು ನುಡಿಗೋಸ್ಕರವಾಗಿ ನಮ್ಮ ಜೀವನವನ್ನು ಸಮರ್ಪಣೆ ಮಾಡೋ ರೀತಿ ಕೆಲಸ ಮಾಡಬೇಕು. ಮುಂದಿನ ನಮ್ಮ ಯುವ ಪೀಳಿಗೆಗೆ ನಾವೆಲ್ಲರೂ ಕೂಡ ಒಂದು ಮೇಲ್ಪಂಕ್ತಿಯನ್ನು ಹಾಕ್ಕೊಡ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TVಯಲ್ಲಿ ಮಾತ್ರ.